ಮುನಿರತ್ನ, ಗಣಪತಿ ಹಬ್ಬದಲ್ಲಿ ಜೆ ಪಿ ಪಾರ್ಕಲ್ಲಿ ಗಣೇಶ ಕುಂಡಿಸಿದಾಗ ವೇದಿಕೆ ಮೇಲೆ ಮಾತಾಡ್ತೀಯ, ಬಡವ್ರ ಮನೆಗೆ ಬಲಗಾರ ನುಗ್ಗಿದ್ರೆ ಬಲಗಾರ ಮನೆಗೆ ದೇವ್ರು ನುಗ್ತಾನೆ ಅಂತೇಳಿ.
ಬಡವನ ಮನೆಗೆ ಬಲಗಾರ ಬರ್ತಾನೆ, ಬಲಗಾರನ ಮನೆಗೆ ಮನೆ ಇಡಿ ನುಗ್ಸವ್ನೆ. ಏನೋ ಬಲಗಾರನ ಮನೆಗೆ ಇವಾಗ ಇಡಿ ಬಂದೈತೆ, ಅವನೇ ದೇವರು.
ಮಲ್ಲೇಶ್ವರ ಮೈಲಿಕಲ್ ಮನೆ ಮುಂದೆ ನಮ್ಮಮ್ಮ ಇಡ್ಲಿ ಮಾರೋರು, ನಾನು ಪೊಟ್ಣ ಕಟ್ಟಿ ಕೊಡ್ತಾ ಇದ್ದೆ ಅಂತ ಹೇಳ್ತಾ ಇದ್ದೆ. ಈ ಒಂದು ಹದಿನೈದು ಇಪ್ಪತ್ತು ವರ್ಷದೊಳಗಡೆ ಇಡ್ಲಿ ಮಾರ್ತಾ ಇರೋಂಥ ಬಡವ ಇವತ್ತು ಸಾವಿರಾರು ಕೋಟಿಗೆ ಒಡೆಯ. ದೇವನಲ್ಲಿ ಏರ್ಪೋರ್ಟ್ ರೋಡ್ ಹತ್ರ ನೂರಾರು ಎಕರೆ, ದೊಡ್ಡಬಳ್ಳಾಪುರ ಹತ್ರ ನೂರಾರು ಎಕರೆ, ಸದಾಶಿವನಗರದಲ್ಲಿ ಮನೆ. ಈ ಬಡವನಿಗೆ ಏಕಾಏಕಿ ಎಲ್ಲಿಂದ ಬಂತು ದುಡ್ಡು? ಏನೋ ದೇವರ ಆಶೀರ್ವಾದ ಮಾಡ್ದ, ನೀನು ಕಾರ್ಪೊರೇಟರ್ ಆದೆ, ಎಮ್ ಎಲ್ ಎ ಆದೆ. ಎಮ್ ಎಲ್ ಎ ಆಗಿ ನೀನು ಏನಾದರೂ ಜನಗಳಿಗೆ ಒಳ್ಳೇದು ಮಾಡಿದೀಯಾ? ಆಶ್ರಯ ನಗರದಲ್ಲಿ ಒಬ್ಬ ಹನುಮಂತಪ್ಪ ಅಂತ ಒಬ್ಬ ಮುತ್ಕ, ತೀರಾ ಬಡವ ದಲಿತ, ಎಪ್ಪತ್ತು ವಯಸ್ಸು ಮುತ್ಕನ ಮೇಲೆ ರೇಪ್ ಕೇಸ್ ಬೀಳ್ತವೆ. ನಿನ್ನ ವಿರುದ್ಧವಾಗಿ ಒಂದು ಮೂರು ಜನ ಹೆಣ್ಮಕ್ಳು ಜೆ ಪಿ ಪಾರ್ಕ್ ವಾರ್ಡಲ್ಲಿ ನಿಮ್ ವಿರುದ್ಧವಾಗಿ ನೀನು ಕೆಲಸ ಮಾಡಿದ್ರು ಅಂತೇಳಿ ಅವ್ರ ಮನೇಲಿ ಗಾಂಜಾ ಹಾಕಿ ಗಾಂಜಾ ಕೇಸ್ ಬೀಳ್ತವೆ ಅವ್ರ ಮೇಲೆ. ತಣ್ಣೀರಲ್ಲಿ ಅಲ್ಲಿ ಒಬ್ಬ ಸತ್ಯ ಅಂತ ಹುಡುಗ ನಿನ್ನ ವಿರುದ್ಧವಾಗಿ ಕೆಲಸ ಮಾಡ್ದ ಅಂತೇಳಿ ಅವನ ಮೇಲೆ ನಂದಿನಿ ಲೇಔಟ್ ಪೊಲೀಸ್ ಸ್ಟೇಷನ್ ಅಲ್ಲಿ ಪೋಸ್ಕೋ ಕೇಸ್ ಬೀಳ್ತವೆ. ಅವರೆಲ್ಲ ಬಡವರು ಅಲ್ವಾ, ನಿಜವಾದ ಬಡವರು ಅವರೇ. ನಿನ್ನ ಮೇಲೆ ಅತ್ಯಾಚಾರ ಕೇಸು, ಕಾಮಾಕ್ಷನ ಹೆಣ್ಣು ಮಗಳನ್ನ ರೇಪ್ ಮಾಡ್ಬಿಟ್ಟ ಮುನಿರತ್ನ ಅಂತೇಳಿ ಅತ್ಯಾಚಾರ ಕೇಸ್ ಕೊಡ್ತಾರೆ. ಚೆಲುವರಾಜ್ ನನ್ನ ಹತ್ರ ಲಂಚ ಕೇಳಿ ನನಗೆ ಈ ತರ ತೊಂದರೆ ಕೊಟ್ರು ಅಂತ ಚೆಲುವರಾಜ್ ಕಂಪ್ಲೇಂಟ್ ಕೊಡ್ತಾರೆ. ನನ್ನ ಅದ್ರಲ್ಲಿ ಜಾತಿ ನಿಂದನೆ ಮಾಡಿದೆ ಅಂತೇಳಿ ನಾನು ಕಚೇರಿ ಕಂಪ್ಲೇಂಟ್ ಕೊಡ್ತೀವಿ. ಕಂಪ್ಲೇಂಟ್ ಆದ್ಮೇಲೆ ನೀನು ಓಡೋತೀಯ ಆಂಧ್ರಾಗ, ನಿಮ್ಮ ಊರಿಗೆ ಚಿತ್ತೂರಿಗೆ ತಪ್ಪಿಸ್ಕೊಂಡು ಓಡ್ತೀಯ. ಕೋಲಾರಲ್ಲಿ ಚೆಕ್ ಪೋಸ್ಟ್ ಹತ್ರ ನೀನು ಅಡ್ಡಗಟ್ಟಿ ನೀನು ಅಲ್ಲಿಂದ ಎಳ್ಕೊಂಡ್ ಬರ್ತಾರೆ. ಇಡಿ ಒಂದು ಮನೆ ರೈಡ್ ಮಾಡ್ತು, ಇನ್ಕಮ್ ಟ್ಯಾಕ್ಸ್ ಒಂದು ಮನೆ ರೈಡ್ ಮಾಡ್ತಾರಂತ ಏನರ್ಥ? ಅವ್ರ ಬಿಸ್ನೆಸ್ ಮಾಡೋ ಇನ್ನೊಂದು ಮಾಡೋದಲ್ಲಿ ಸರಿಯಾದ ಏನಾದ್ರು ಅಕೌಂಟ್ ಕೊಟ್ಟಿದ್ದಾರ ಸರ್ಕಾರಕ್ಕೆ ಇಲ್ವಾ ಅಂತೇಳಿ ದಾಖಲಾತಿ ಪರಿಶೀಲನೆ ಮಾಡೋದಕ್ಕೆ ಇಡಿ ಬಂದು ಅವ್ರ ಮನೆ ಪರಿಶೀಲನೆ ಮಾಡ್ತಾರೆ. ಅಷ್ಟಕ್ಕೆ ಅವ್ರ ಮನೆ ಇಡಿ ರೈಡ್ ಆಯ್ತು ಅಂತ ಹೇಳ್ತೀಯಲ್ಲ.
ಬಲಗಾರನ ಮನೆಗೆ ಇವಾಗ ಇಡಿ ಬಂದೈತೆ, ಅವನೇ ದೇವರು.
ರಾತ್ರಿ ಎರಡು ಗಂಟೆಗೆ ಒಂದು ಗಂಟೆಗೆ ಮನೆ ನುಗ್ಗಿ ಕತ್ತಿನ ಪಟ್ಟೆ ಹಿಡ್ಕೊಂಡು ಎಳ್ಕೊಂಡು ಬರ್ತಾರೆ ಪೊಲೀಸ್ ಅಂತ ಹೇಳಿದ್ರೆ ಏನರ್ಥ? ಆ ಯಾರಿಗ್ ಮಾಡ್ತಾರ ಕೆಲಸ? ರೌಡಿಗಳಿಗೆ, ಪೊರ್ಕಿಗಳಿಗೆ, ರೇಪಿಸ್ಟ್ಗಳಿಗೆ, ಮರ್ಡರರ್ಗಳಿಗೆ ಈ ಕೆಲಸ ಮಾಡೋದು. ನಿನ್ನ ಅದೇ ರೀತಿ ಅಲ್ಲಿ ಆಂಧ್ರದಿಂದ ಎಳ್ಕೊಂಬಂದ್ರಲ್ಲ, ಚೆಕ್ ಪೋಸ್ಟ್ ಕೋಲಾರಿಂದ ಎಳ್ಕೊಂಬಂದ್ರಲ್ಲ, ನಿನ್ಗಾಗಿರೋದನ್ನ ಮುಚ್ಚಿ ಹಿಂದೆ ಇಟ್ಕೊಂಡ್ಬಿಟ್ಟು ವೇದಿಕೆ ಮೇಲೆ ಮೈಕು, ನೀನೇ ದುಡ್ಡು ಕೊಡ್ತೀಯ, ನೀನೇ ಗಣೇಶ ಹಬ್ಬ ಮಾಡು ಅಂತೀಯ, ನೀನೇ ವೇದಿಕೆ ಸೃಷ್ಟಿ ಮಾಡ್ಕೊಂತೀಯ. ನಿನಗೆ ಮಾತಾಡಕ್ಕೆ ಒಂದು ಮೈಕ್ ಸಿಕ್ಬೇಕು. ಮೈಕ್ ಸಿಕ್ಕಿದ ತಕ್ಷಣ ಇಲ್ಲದೆ ಪಲ್ದೆ ಅಪವಾದ ಯಾರ ಮೇಲೆ ಬೇಕಂತ ಒರೆಸ್ಬಿಡ್ಬೋದು. ಪದೇ ಪದೇ ಒಂದು ಹೆಣ್ಣು ಮಗು ಮೇಲೆ ಅಪವಾದನೆಗಳು ಮಾಡ್ತಾ ಇದೀಯ. ಅವ್ರ ಬ್ರದರ್ನ ಹುಡ್ಕೊಂಡು ಇಡಿ ಹೋದ್ರೆ ಹೊತ್ತು ಕುಸುಮ ಮೇಡಮ್ನ ಹುಡ್ಕೊಂಡು ಹೋಗಿಲ್ಲ. ತನಿಖೆಗೆ ಏನು ಏನು ಸಹಕರಿಸ್ಬೇಕು ಎಲ್ಲ ಸಹಕರಿಸಿದಾಗ ದಾಖಲಾತಿಗಳನ್ನ ಚೆಕ್ ಮಾಡ್ಬಿಟ್ಟು ಹೋಗಿದ್ದಾರೆ ಅವರು. ಅಷ್ಟೇ ಹೊತ್ತು ಕುಸುಮಾ ಮೇಡಮ್ನ ಹುಡ್ಕೊಂಡು ಯಾವ ಇಡಿ ಬರಲಿಲ್ಲ, ಕುಸುಮಾ ಮೇಡಮ್ನ ಯಾರನ್ನೂ ಅರೆಸ್ಟ್ ಮಾಡಲಿಲ್ಲ, ಕುಸುಮಾ ಮೇಡಮ್ಗೆ ಯಾರು ತೊಂದರೆ ಕೊಟ್ಟಿಲ್ಲ. ಇಷ್ಟಕ್ಕೆ ದೇವ್ರು ನುಗ್ಗಿಸ್ಬಿಟ್ಟ ಇಡಿ, ದೇವ್ರು ನುಗ್ಗಿಸ್ಬಿಟ್ಟ ಅಂದ್ರೆ ನೀನು ಎಳ್ಕೊಂಬಂದ್ರಲ್ಲ ಯಾ, ನೀನು ಹೇಳ್ತಾ ಇದ್ದೆ ನನ್ನ ಮೇಲೆ ಸುಲಿಕೆ ಸಾಕ್ಸ್ಬಿಟ್ರು ಸುಲಿಕೆ ಸಾಕ್ಸ್ಬಿಟ್ರು ಅಂತೇಳಿ. ಈ ಭಾಷಣ ನೀನು ವಿಧಾನಸೌಧದಲ್ಲೂ ಮಾಡಿದ್ಯಾ, ನನ್ನ ಮೇಲೆ ಸುಲಿಕೆ ಸಾಕ್ಸ್ಬಿಟ್ರು, ಈ ದೇವ್ರ ಮೇಲೆ ಆನೆ ಆ ದೇವ್ರ ಮೇಲೆ ಆನೆ ಅಂತ ಹೇಳಿದೆ. ಕಾಮಾಕ್ಷಿ ನಿನ್ನ ಏನ್ ನಿನ್ನ ಹತ್ರ ರೇಪ್ ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾರಲ್ಲ ಕಾಮಾಕ್ಷಿ, ಆಕೆ ಏನಂದ್ರು, ಬೀದಿ ಬೀದಿಯಲ್ಲಿ ಹೇಳ್ಬೇಡ, ಹೋದ್ ವರ್ಷ ಇದೇ ಗಣಪತಿ ಹಬ್ಬಕ್ಕೆ ಇದೇ ಜೆ ಪಿ ಪಾರ್ಕ್ ಅಲ್ಲಿ ಗಣಪತಿ ಮುಂದೆ ಬಾ ಆನೆ ಮಾಡು, ನಾನು ಕಾಯ್ತಾ ಇದ್ದೀನಿ ಮುನಿರತ್ನ ಅಂದೆ. ಯಾಕೆ ತಪ್ಪಿಸ್ಕೊಂಡ್ಬಿಟ್ಟೆ ಅವತ್ತು?
ಪೊಲೀಸ್ ಬಿಟ್ಟು ಕಾಮಾಕ್ಷಿ ಗಲಾಟೆ ಮಾಡ್ತಾರೆ, ಅವ್ನು ಹೇಳ್ಕೊಂಡು ಹೋಗಿ ಅಂತ ಕಾಮಾಕ್ಷಿನ ಜಾಗದಿಂದ ಹೇಳ್ಕೊಂಡು ಹೋಗ್ತಾರೆ. ನನ್ನ ಮೈ ಮುಟ್ಲಿಲ್ಲ ಅಂತ ನೀನು ಬಂದು ಆನೆ ಮಾಡು ಅಂತ ಕಾಮಾಕ್ಷಿ ಹೋಗಿ ಕಾಳಭೈರವೇಶ್ವರದ ದೇವಸ್ಥಾನದಲ್ಲಿ ಕಾಯ್ತಾರೆ. ನೀನ್ ಯಾಕೆ ಹೋಗಲ್ಲ? ಹೋಗ್ಬಿಟ್ಟು ನೀನು ಆನೆ ಮಾಡ್ಲಿಲ್ಲ, ನನ್ನ ಮೈ ನಾನು ಮುಟ್ಲಿಲ್ಲ ಅಂತ ಯಾಕೆ ಆನೆ ಮಾಡಲ್ಲ? ಆಯ್ತು ಬಿಡಪ್ಪ, ಕೊನೆ ಪಕ್ಷ ಇವಾಗ ಜೆ ಪಿ ಪಾರ್ಕಲ್ಲಿ ಇನ್ನೂ ಎರಡು ದಿನ ಗಣೇಶ ಕುಣ್ಸಿದ್ಯಲ್ಲ, ಕಾಮಾಕ್ಷಿ ಬೇಕಂತ ನಾಳೆ ಬಂದ್ಬಿಟ್ಟು ಆ ದೇವ್ರ ಮುಂದೆ ಆನೆ ಮಾಡ್ತಾಳೆ. ಮುನಿರತ್ನ ನನ್ನ ಮೈ ಮುಟ್ಟಿದ್ದು ನಿಜ ಅಂತ ಆನೆ ಮಾಡ್ತಾಳೆ, ನೀನು ನನ್ನ ಮೈ ಮುಟ್ಟಿಲ್ಲ ಅಂತ ಆನೆ ಮಾಡು. ಅದನ್ನ ಬಿಟ್ಬಿಟ್ಟು ಮೈ ಕೇಳ್ಕೊಳೋದು, ಇಲ್ಲದೆ ಪಲ್ದೆಲ್ಲ ಜನಗಳಿಗೆ ಸುಳ್ಳು ಮಾಹಿತಿ ಕೊಡೋದು. ನೀನು ನಾಚಿಕೆ ಮಾನ ಮರ್ಯಾದೆ ಬಿಟ್ಟಿರೋದ್ರಿಂದ ನೇರವಾಗಿ ಜನಗಳ ಮುಂದೆ ಹೋಗಿ ಹೇಳ್ತೀಯ ನಾನು ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂತ. ನೀನು ನಾನು ಏನು ಮಾಡಿಲ್ಲ ಅಂತ ಹೇಳೋ ವಿಚಾರ ನೀನು ಕೋರ್ಟಲ್ಲಿ ಹೇಳ್ಬೇಕು. ನಿನ್ನ ಮೇಲೆ ಚಾರ್ಜ್ ಶೀಟ್ ಹಾಕಿದ್ದಾರೆ, ನಿನ್ನ ರೇಪ್ ಕೇಸು ನಿನ್ನ ಮೇಲೆ ಚಾರ್ಜ್ ಶೀಟ್ ಆಗಿದೆ. ಕೋರ್ಟಲ್ಲಿ ಕೇಸ್ ಇರೋ ತನಕನೂ ನಿನಗೆ ಮಾನ ಮರ್ಯಾದೆ ಏನಾದ್ರು ಇದ್ರೆ ಸಾರ್ವಜನಿಕವಾಗಿ ಎಲ್ಲೂ ಫಂಕ್ಷನ್ಗಳಲ್ಲಿ ನಿನ್ನ ಮುಖ ತೋರ್ಸಂಗಿಲ್ಲ. ನೀನೇ ಬ್ಯಾಂಡ್ ಸೆಟ್ ಕರ್ಸ್ಕೊಂತೀಯ, ಹೂವು ನಿನ್ನ ಮೇಲೆ ಚೆಲ್ಲಬೇಕು. ವಿಶ್ವಾಸದಿಂದ ಅವರಾಗ ಅಭಿಮಾನಿಗಳು ಮಾಡೋದು. ನೀನೇ ದುಡ್ಡು ಕೊಟ್ಟು ಕೂಲಿ ಕೊಟ್ಟು ಬಹುಪರಾಗ ಹಾಕ್ಸ್ಕೊಳೋದು. ಯಾಕಯ್ಯ ಬೇಕು ನಿನ್ಗೆ ಇವೆಲ್ಲ? ನಿನ್ಗೆ ಯಾವ ಅರ್ಹತೆ ಯೋಗ್ಯತೆ ಇದೆ ಗೌರಿಯ ಗಣೇಶ ಹಬ್ಬ ಮಾಡ್ಲಿಕ್ಕೆ? ಗೌರಿ ತಾಯಿ ನಿನಗೆ ಕ್ಷಮಿಸಲ್ಲ. ಯಾಕಂದ್ರೆ ಎಷ್ಟು ಹೆಣ್ಣು ಮಕ್ಳು ಕಣ್ಣೀರು ಹಾಕವ್ರೆ, ಯಾವುದೇ ಕಾರಣಕ್ಕೂ ದೇವ್ರು ನಿನ್ನ ಕ್ಷಮಿಸಲ್ಲ. ಹಬ್ಬ ಮಾಡೋಕ್ಕೂ ನಿನ್ಗೆ ಆ ಯೋಗ್ಯತೆ ಇಲ್ಲ. ಇತ್ತೀಚೆಗೆ ಮುನಿರತ್ನ ಯಾವುದೋ ಒಂದು ಚ ಕಾರ್ಯಕರ್ತರ ಮಗಳನ್ನ ಕರ್ಕೊಂಡು ಗೋವಾಲಿ ಟೂ ವೀಲರ್ ಅಲ್ಲಿ ಜಾಲಿ ಮಾಡ್ತಾ ಇದ್ದಾನೆ, ಜಾಲಿ ರೈಡ್ ಮಾಡ್ತಾ ಇದ್ದಾರೆ ಅಂತ ವಾಟ್ಸಪ್ ಇದ್ರಲ್ಲಿ ನೋಡಿದೆ. ನೀನೇ ಅನ್ನೋದು ನನಗೂ ಗೊತ್ತಾಯ್ತು ಅದು ಟಿವಿಯಲ್ಲಿ. ನೀನೇ ಅದು ವಿಡಿಯೋಲಿ ಇರೋದು ನೀನೇ, ಅದ್ರಲ್ಲಿ ಎರಡನೇ ಮಾತೇನಿಲ್ಲ. ನೀನು ಕಾರ್ಯಕರ್ತರನ್ನ ಇನ್ನೊಬ್ಬರನ್ನ ಮತ್ತೊಬ್ಬರನ್ನ ಬೆಂಗಳೂರಲ್ಲಿ ಮಾಡಿದ್ರೆ ತಾನೇ ಈ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಗೋವಾಗಳಲ್ಲಿ ಬೇರೆ ಹೊರ ರಾಜ್ಯಗಳು ಕರ್ಕೊಂಡೋಗಿ ಹೆಣ್ಮಕ್ಳನ್ನ ನೀನು ಈ ಥರ ಮಾಡ್ತಾ ಇರೋನು ಯಾವ ನೈತಿಕತೆ ಇದೆ? ನೀವು ಹೆಣ್ಮಕ್ಳನ್ನ ನನ್ನ ಕ್ಷೇತ್ರದ ತಾಯಿಗಳು, ನೀವು ನಮ್ಮ ತಾಯಿಂದ್ರ ಹತ್ರ ನಾನು ಕಷ್ಟ ಹೇಳ್ಕೊಂತೀನಿ ಅಂತ ಹೇಳ್ತೀಯಲ್ಲ, ನಿನ್ನ ಹತ್ರ ಕಷ್ಟ ಹೇಳ್ಕೊಂಡು ಬರೋ ಹೆಣ್ಮಕ್ಳಿಗೆ ನೀನು ಏನು ಬಹುಮಾನ ಕೊಡ್ತೀಯ ಅಂತ ನಾವು ನೋಡಿದ್ದೀವಲ್ಲ, ಕಾಮಾಕ್ಷಿ ಏನು ಕೊಟ್ಟಿದ್ದೀಯ ಅಂತ ನೋಡಿದ್ದೀವಲ್ಲ. ಇವತ್ತು ನಿನ್ನ ಹತ್ರ ಹೆಲ್ಪ್ ಕೇಳ್ಕೊಂಡು ಬಂದಿರೋಂಥ ಹುಡುಗಿನ ಕರ್ಕೊಂಡೋಗಿ ನೀನು ಗೋವಾಲ್ಲಿ ರೌಂಡ್ ಹೊಡ್ಕೊಂಡ್ ಬರ್ತೀಯಲ್ಲ ಬೈಕಲ್ಲಿ, ನಾವು ನೋಡ್ತಾ ಇದ್ದೀವಲ್ಲ. ಯಾವ ಮುಖ ಇಕ್ಕೊಂಡು ನನ್ನ ಕ್ಷೇತ್ರದ ತಾಯಿಂದಿರಿ ಅಂತ ಹೆಂಗೆ ಹೇಳ್ತೀಯ ನೀನು?